Guys, welcome back another video. ಯಾರು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಗೈಸ್, ಡೈರೆಕ್ಟ್ ವಿಷಯಕ್ಕೆ ಬರೋದಾದ್ರೆ ಇವಾಗ ಜಸ್ಟ್ ಒಂದು ಪ್ರೊಮೋವನ್ನು ಬಿಟ್ಟಿದ್ದಾರೆ. ಸೊ ಆ ಪ್ರೊಮೋದಲ್ಲಿ ಸುದೀಪ್ ಅಣ್ಣ ಅವರು ಹೇಳ್ತಾರೆ, ಅಂದರೆ ಎಲಿಮಿನೇಷನ್ಗಾಗಿ ಇಬ್ಬರು ಟಾಪ್ ಬಾಟಮ್ ಅಲ್ಲಿ ಇದ್ದಾರೆ, ಬಾಟಮ್ ಟೂ ಅಲ್ಲಿ ಇದ್ದಾರೆ, ಒಂದು ಚೈತ್ರ ಮತ್ತು ಐಶ್ವರ್ಯ. ಇವರು ಸುದೀಪ್ ಸರ್ ಹೇಳ್ತಾರೆ, ಅಂದ್ರೆ ಸುದೀಪ್ ಅಣ್ಣ ಹೇಳ್ತಾರೆ, ಡೈರೆಕ್ಟ್ ಮೇನ್ ಡೋರಿಂದ ಹೋಗ್ತಾ ಇಲ್ಲ ಇಬ್ರು, ಬೇರೆ ಬೇರೆ ಕಡೆಯಿಂದ ಹೋಗ್ತಾ ಇದ್ದಾರೆ. ಒಂದ್ ವೇಳೆ ಅಲ್ಲಿ ಹೋಗಿ ಎಲಿಮಿನೇಟ್ ಆಗಿದ್ರೆ ಇಬ್ರು ಸ್ಟೇಜಿಗೆ ಬರ್ತಾರೆ, ಅಥವಾ ಬಂದ್ರೆ ಯಾರಾದ್ರೂ ಸೇಫ್ ಆಗಿ ಒಬ್ರು ಬರ್ತಾರೆ, ಒಬ್ರ ಇಬ್ರ ಅಂತ ಹೇಳ್ಕೊಂಡು ಒಂದು ಹೇಳ್ತಾರೆ. ಹೇಳುವಂಥದ್ದು ಅಂದ್ರೆ ಈಗ ಬಿಟ್ಟಿರುವಂತ ಪ್ರೋಮೋದಲ್ಲಿ. ಸೊ ಇದರಲ್ಲಿ ಚೈತ್ರ ಅವರು ಡೈರೆಕ್ಟ್ ಆಗಿ ಇದಕ್ಕೆ ಸೀಕ್ರೆಟ್ ರೂಮಿಗೆ ಹೋಗಿದ್ದಾರೆ. ಅಂದ್ರೆ ಒಂದು ಸೀಕ್ರೆಟ್ ರೂಮ್ ಅಂದ್ರೆ ಹೋದ್ ಸಲ ಸೀಸನಿಗೆಲ್ಲ ಇದು ಆ ತರ ಅಲ್ಲ, ಇದು ಕನ್ಫೆಷನ್ ರೂಮ್ ಇರುತ್ತಲ್ಲ, ಸೇಮ್ ಆ ತರ ಇದೆ. ಇದು ಮೋಸ್ಟ್ಲಿ ಒಂದ್ ದಿನನೋ ಅಥವಾ ಎರಡು ದಿನ ಇಟ್ಕೊಳ್ಬಹುದೇನೋ, ಅಂದ್ರೆ ಅಲ್ಲಿ ಅಲ್ಲಿಂದನೇ ಕುತ್ಕೊಂಡು ಅವರು ಬಿಗ್ ಬಾಸ್ ನೋಡ್ತಾರೆ ಅಂತ ಹೇಳಿ ಸುದೀಪ್ ಅಣ್ಣ ಅವ್ರು ಹೇಳ್ತಾ ಇದ್ದಾರೆ. ಹಾಗೆ ಐಶ್ವರ್ಯ ಅವರು ಏನ್ ಮಾಡಿದ್ದಾರೆ ಅಂದ್ರೆ ಒಳಗೆ ಕಳಿಸಿದ್ದಾರೆ ಇರ್ಬೇಕು ಅವರಿಗೆ, ಬಂದಿದ್ದಾರೆ. ಅದರಲ್ಲಿ ಚೈತ್ರ ಅವಳಿಗೆ ಅಲ್ಲಿ ಅಲ್ಲಿಗೆ ಅಂದ್ರೆ ಅಲ್ಲೇ ಟಿವಿಯಲ್ಲಿ ಅವ್ರದ ಅಲ್ಲಿ ನಡೀತಾ ಇರುವಂತಹ ಒಳಗೆ ಏನ್ ಸ್ಪರ್ಧೆಗಳು ಮಾತಾಡ್ತಾರಲ್ಲ ಅದನ್ನ ಅಲ್ಲಿ ತೋರಿಸ್ತಾ ಇದ್ದಾರೆ. ಚೈತ್ರ ಅವರು ಹೇಳ್ತಾ ಇದ್ದಾರೆ ಇದೇ ಅನ್ಸುತ್ತೆ ಬಿಗ್ ಬಾಸ್ ಅಂತ ಹೇಳಿ. ಎಲಿಮಿನೇಟ್ ಆದಾಗಂತೂ ಚೈತ್ರ ಹಾಗೆ ಐಶ್ವರ್ಯ ಕೂಡ ತುಂಬಾ ಅಂದ್ರೆ ತುಂಬಾ ಅಳ್ತಿದ್ರು, ಅಂದ್ರೆ ಅಳ್ತಾ ಇದ್ದಾರೆ ತುಂಬಾ. ಆದ್ರು ಪಾಪ ಶಿಶಿರ್ ಮುಖ ಅಂತೂ ಸಣ್ಣಗಾಗಿ ಹೋಗಿದೆ, ಅಂದ್ರೆ ಎಲ್ಲರೂ ಶಾಕಿಂಗ್ ಆಗಿದ್ದಾರೆ ಒಂದ್ ರೀತಿಯಲ್ಲಿ ನೋಡ್ಲಿಕ್ಕೆ ಹೋದ್ರೆ. ಅವ್ರಿಗೆ ಗೊತ್ತಿಲ್ಲ ಆಕ್ಚುಲಿ ಇದು ಎಲಿಮಿನೇಷನ್ ರೌಂಡ್ ಅಲ್ಲ ಅಂತ ಹೇಳ್ಕೊಂಡು, ಅಂದ್ರೆ ಯಾ ವೋಟಿಂಗ್ ಲೈನ್ ಓಪನ್ ಇರಲಿಲ್ಲ ಈ ಸಲ ಹೋಗಲ್ಲ ಅಂತ ಹೇಳಿ. ಬಟ್ ಅವರಿಗಂತೂ ಪಕ್ಕಾ ಶಾಕಿಂಗ್ ಇದೆ ಮನೆಯಲ್ಲಿ. ಹಾಗೆ ರಜತ್ ಅವರು ಮಾತಾಡ್ಕೊಳ್ತಾ ಇದ್ದಾರೆ ಒಂದು ಗಾರ್ಡನ್ ಏರಿಯಾದಲ್ಲಿ ಕುತ್ಕೊಂಡು. ಬಿಗ್ ಬಾಸ್ ಕೂಡ ಅಂದ್ರೆ ಜನರು ನೋಡಿ ಕೂಡ ಇವರು ಈ ರೀತಿ ಮಾತಾಡ್ತಾರೆ, ಇರಿಟೇಟ್ ಆಗಿ ಕಳ್ಸ್ ಕಳ್ಸಿರ್ಬೇಕು ಅಂತ ಹೇಳಿ ಮಾತಾಡ್ತಿದ್ದಾರೆ. ಹಾಗೆ ಹನುಮಂತ ಮತ್ತೆ ಧನು ಕೂಡ ಒಂದ್ ಕಡೆ ಕುತ್ಕೊಂಡು ಕ್ಯಾಮ್ರಾನ ನೋಡಿ ಪಾಪ ಚೈತ್ರ ಅಕ್ಕ ಹೋದ್ಲು ಅಂತ ಹೇಳ್ಕೊಂಡು ಒಂದು ಹೇಳ್ತಾ ಇದ್ದಾರೆ. ಸೊ ಇದು ಮಜಾ ಆಗಿರತ್ತೆ. ಇದ್ರ ಬದಲಿಗೆ ಅಲ್ಲಿ ಚೈತ್ರ ಅವರು ಸೀಕ್ರೆಟ್ ರೂಮಿಗೆ ಹಾಕುವ ಬದಲಿಗೆ ಇವರನ್ನ ತ್ರಿವಿಕ್ರಮ್ ಅಥವಾ ಮೋಕ್ಷಿತ ಅವರಿಗೆ ಹಾಕಬೇಕಾಗಿತ್ತು, ಇನ್ನೂ ಇಂಟ್ರೆಸ್ಟಿಂಗ್ ಆಗಿರ್ತಿತ್ತು. ಸೊ ಇವ್ರು ಏನೇನು ಮಾತಾಡ್ತಾರೆ ಏನ್ ಕತೆ ಅಂತ ಹೇಳಿ ಅವರು ತುಂಬಾ ಇದು ಮಾಡ್ತಾರೆ, ಅಂದ್ರೆ ಜಜ್ಮೆಂಟು ಕೊಟ್ಟು ಕಡೆಗೆ ಬಂದು ಮಾತಾಡೋದಾಗ್ಲಿ ಸಖತ್ತಾಗಿ ಮಾಡ್ತಾರೆ. ಬಟ್ ಇವರು ಅಷ್ಟು ಇಂಟ್ರೆಸ್ಟ್ ಆಗಿ ಇಲ್ ಇರಲ್ಲ, ಯಾಕಂದ್ರೆ ಸೀಕ್ರೆಟ್ ರೂಮ್ ಹಾಕಿದ್ರು ಕೂಡ. ಇದು ನನ್ನ ಪರ್ಸನಲ್ ಒಪಿನಿಯನ್. ಸೊ ಗೈಸ್, ನಿಮ್ಗೆ ಏನಿಸ್ತು ಚೈತ್ರ ಅವಳಿಗೆ ಸೀಕ್ರೆಟ್ ರೂಮ್ ಹಾಕಿದ್ದು ನಿಮ್ಗೆ ಇಷ್ಟ ಆಯ್ತಾ, ಏನ್ ಕತೆ ಅಂತ ಹೇಳಿ ಕಮೆಂಟ್ ಅಲ್ಲಿ ತಿಳಿಸಿ. ಸೊ ಗೈಸ್, ಇದು ಇವಾಗಿನ ಒಂದು ಪ್ರೋಮೋವಿನ ಅಪ್ಡೇಟ್ ಆಗಿತ್ತು. ಗೈಸ್, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Love you all.